ನೋಡ್ನೆ ನೋಡು, ನಿನ್ ಗಂಡಂಗೆ ಎಷ್ಟು ಮಟ್ಟಿಗೆ ದುರಂಕಾರ ಬಂದಿರೋದಂತ. ಅವ್ನು ದುರಂಕಾರಕ್ಕೆ ಬೆಂಕಿ ಇಕ್ಕ ಇಷ್ಟ್ರ ಮಟ್ಟಿಗೆ ಬುದ್ಧಿ ಕಲ್ತಾರ್ನೆ. ಹಂಗಾರ ಐಕ್ಳ ನೀನು ನೋಡ್ಕೊಂಡೆ ಇಲ್ಲ, ಅಕ್ತಿಗ ಮಗ ತೋಳ್ ಸಾಕೇ ಇಲ್ಲ. ಅದಕ್ಕೆ ಕಣ್ಣೆ ಅರ್ತ್ಕೊ ಅರ್ತ್ಕೊಂತಿದ್ದು, ಅದಕ್ಕೆ ನಾನು ಹೇಳ್ತಿದ್ದಿದ್ದು ಯಾವತ್ತುವೇ ಬೇರೆ ಮಕ್ಳು ಬೇರೆ ಮಕ್ಳೇ, ನಮ್ಮ ಮಕ್ಳು ನಮ್ಮ ಮಕ್ಳೇ ಅಂತ. ಬರಕಿಲ್ಲ ಅಂದವಂತವು ಹೆಂಗಂದವು ಬರಕಿಲ್ಲ ಅಂತ ನೋಡಿ ಹೆಂಗಂದವೆ ಅಂತ. ಓಹೋ, ಈಗ್ಲಾರು ಗೊತ್ತಾಯ್ತವ ನನ್ನ ಮಕ್ಳು ಕಣಮ್ಮ, ನನ್ನ ಮಕ್ಳು ಕಣವ, ಅವಕ್ಕೆ ನಾನೇ ದಿಕ್ಕು ಕಣವ ಅಂತ ಏನೋ ಹೇಳ್ತಿದ್ದೆ, ಈಗ ಗೊತ್ತಾಯ್ತಾ ನೋಡು. ಅವ ಬರ್ದರೆ ಇರ್ಲಿ ಬಿಡವ, ಒಳ್ಳೆ ಕೆಲಸ ಆಯ್ತು. ಅವು ಯಾರು ಅವು ಕುಟ ಎಲ್ಲ ಹೊಡೆದಾಡೋರು. ಅಯ್ಯೋ, ಇಲ್ಲಿ ಇರ್ಸ್ಕೊಳಕಲ್ಲ ಕಣ್ಣೆ ಮಗ. ಆ ಮೀನಾಕ್ಷಿ ಇವತ್ತು ಬಂದ್ರೆ ಮಾಡಿ, ಇವತ್ತು ಬರ್ತೀನಿ ಅಂತ ಅಂದವಳಲ್ಲ, ಕರ್ಕ ಬತ್ತಿ ಬೈಕ್ಲ ಅಂದ್ವಲ್ಲ, ಏನಂದಿ ಏನನ್ನಕತ್ತದ ಹೇಳು. ಇನ್ನೇನಂದಿಯೇ? ಫೋನ್ ಮಾಡಿದೋ ಕರ್ಕ ಬನ್ನಿ ಅಂದ್ಬಿಟ್ಟು, ಇಲ್ಲ ಕರ್ಕ ಬರ್ನಿಲ್ಲ, ಇನ್ನೊಂದು ದಿವ್ಸ ಕರ್ಕ ಬತ್ತಿ ಬರ್ ಬರ್ತಾರೆ ಅಂತ ಅನ್ನೋದು, ನಾಳೆ ಕೊನಾಡ್ದು ಕರ್ಕ ಬರ್ತೀನಿ ಅಂತ ಹೇಳೋನಲ್ಲ, ಆಮೇಲೆ ಬರಕ್ಕೆ ಹೇಳೋದು ಆಯ್ತು ಬಿಡು. ಅವಳೇನು ಫೋನುಗಿನಿ ಏನು ಮಾಡಿಲ್ಲ ಕಣವ, ಫೋನ್ ಮಾಡಿಲ್ವಾ ಅವಳು ಅಂತ ಗುರ್ಸಟಿನಿ ಏನು ಕರ್ಕೊಂಡೋಗಿ ಇರ್ಸ್ಕೊಳ್ಳಂಗೆ ಆಡಿದ್ಲು ಮತ್ತು ಮಕ್ಕಳನ್ನ. ಹೆಂಗೋ ಇದೆ ಒಂದು ಸಮಯ, ಹೆಂಗೋ ತಗ್ಲಾಕದ ಅವಳಿಗೆ, ಅವಳೆ ಸಾಕತ್ತಾಳೆ ಎತ್ತಿರೋಳು ಸಾಕತ್ ಕಂಡ್ಲ ಅಂತ ನಾವ್ ಅನ್ಕಂಡ್ರೆ ಇಲ್ಲಿ ನೋಡಿ ಹೆಂಗಾಯ್ತು ಬಾಲಿ ಇಟ್ಟಾಕ. ಈ ಗೋವಿಂದನ್ಗೆ ಏನೇ ಕೇಳಿ ಬಂದಿರೋದು, ಎಷ್ಟು ದಿನ ನೋಡ್ಬೇಕು ಬಾ ಅಂತೀಯ ಅನ್ಕೊಂಡು ಎಷ್ಟು ಚೆನ್ನಾಗಿ ಓಡ್ ಬಂದವರು. ಇವನು ಅಂಗಡಿ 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 ಅನ್ಕೊಂಡು ಕುತ್ಕೊತಾನಲ್ಲ ಬಾಲಿ ಇಟ್ಟಾಕ. ಇವನು ಸರಿದ ಅನ್ಕನ ಹಾಕು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವನೆ ಕತೆ. ಅದಕ್ಕೆ ಸರಿಯಾಗಿ ಹೇಳಿನಿ, ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ನನಗೂ ಚೆನ್ನಾಗಿ ಗೊತ್ತಕ್ಕಂತೆ ಮಡ್ಗು ಫೋನ್ ಅಂದ್ಬಿಟ್ಟು ಕೊಸಾರ ಮಡ್ದೆ. ಅಲೋ ಅಲೋ ಅಂತಿದ್ದೆ. ಅದೇನೋ ನಾಳೆ ಸಂದ್ಗೋ ಇಲ್ಲ ನಾ ಇವತ್ತು ಸಂದ್ಗೋ ನಾಳೆ ಸಂದ್ಗೋ ಬಂದನಂತೆ, ಬಂದ್ರು ಬರಲಿ ಬರ್ದಾರಿರ್ಲಿ, ನಾನಂತೇನು ಫೋನ್ ಮಾಡಕ್ಕೆ ಹೋಗಿಲ್ಲ ಕಣವ. ಏನು ಫೋನ್ ಮಾಡ್ತೀವಿ ಅಂತ ಹದಿನಾರು ಸತಿ ಹಂಗಾರೆ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಹಾಂ ನೋಡು ಯಾವ ಮಟ್ಟ ಬುದ್ಧಿ ಕಲ್ತವನೆ. ಅವು ಇಕ್ಳು ಬರೋಕಿಲ್ಲ ಅಂದ್ವಂತೆ, ನಾವು ಬರೋಕಿಲ್ಲ ಅಂದ್ವಂತಲ್ಲ, ಯಾಕೆ ಹಂಗಂದು? ಅವಂಗ ನಂಗಿತ್ತಿತ್ತಿಲ್ಲ ಲತಮ್ಮ ಲತಮ್ಮ ಅಂತ ನಮ್ಮನ್ನ ಅಷ್ಟೊಂದು ಇಷ್ಟಪಡ್ತಿದ್ದೋ, ಈಗ ಬರೋಕಿಲ್ಲ ಅಂತ ಅಂದ್ವಂತಲ್ಲ ಯಾಕೆ ಕಣೆ? ಆಮೇಲೆ ಅಲ್ಲಿ ಸೋಬಿತ್ತರ್ ಅಂತ ಸೇರ್ಕೊಂಡ್ಬಿಟ್ಟಿದಾವಂತೆ, ರಜಾ ಅಲ್ವಾ ವೈಕ್ಳು ಅವಲ್ಲ, ಅವು ಇವು ಎಲ್ಲ ಸೇರ್ಕೊಂಡು ಅಲ್ಲಿ ಇಲ್ಲಿ ಅಲ್ಲವ ಓಡಾಡ್ಕೊಂಡವಲ್ಲ. ಇಲ್ಲಿ ಬಂದ್ರೆ ಐಕ್ಳು ಮಕ್ಳಿಲ್ಲ ಜೊತೆಗೆ ಆಟ ಆಡಕ್ಕೆ ಅಂದ್ಬಿಟ್ಟೇನೋ ಕಣೆ. ನಾನು ಬರೋಕಿಲ್ಲ, ನಾನು ನಾವು ಇಲ್ಲೇ ಇರ್ತೀವಿ ಅಂತ ಅಂದ್ವಂತಪ್ಪ. ಇನ್ನೇನು ಮಾಡ ನೀವು ಇರ್ಸ್ಕೊಂಡವ್ರಲ್ಲ ಅನ್ಕೊಂಡು ಸುಮ್ಮನೆ ಆಗವನೆ. ಅವ್ನಿಗೇನು ಗೊತ್ತು ನಮ್ಮ ಐಡಿಯಾ, ನಾವು ಅವೆಕ್ಳು ತಪ್ಪಾಕಕ್ಕೆ ಮಾಡ್ತೇವೆ ಅಂತ. ಸರಿ ಹೇಳೋದಲ್ಲ, ಬಾಯ ಬಿಡ್ಬೇಡ್ದು, ಹಂಗಿರ್ಸ್ಬೇಕು ತಿಳ್ಕೊಬಿಡು. ಅವ್ನ ಕುಟೇನು ಗುಸ್ನಾಸ, ಅವ್ನ ಕುಟೇನೆ ಗುಸ್ನಾಸ, ಯಾವ ಗುಸ್ನಾಸನು ಬೇಡ ಏನು ಬೇಡ, ಭಯ ಪಡೋದು ಬೇಡ ನೀನು. ಹಂಗಾರೆ ಮಾಡಿ ವೆಹಿಕಲ್ನ ತಗ್ಲಕ್ಕದ್ ಕಲಿ ಅವಳಿಗೆ ಮೀನಾಕ್ಷಿಗೆ ಸಾಕ್ತಾಳಂತ ಎತ್ತಿರೋಳು ಕಾಣ್ಲ, ಎತ್ತು ಬಿಟ್ಟು ಬಿಟ್ಟು ಹೊಡೋದೋಳು ಕಾಣ್ಲ ಹೇಳು. ಹೆಂಗೋ ಸದ್ಯಕ್ಕೆ ಅವಳಾಗ ಅವಳೆ ಬಂದವಳೆ, ಕಳ್ಸೋದು ನೋಡು ಒಳ್ಳೆ ರೀತಿಲಿ. ಉಂಕ ಸುಮ್ಕಿರವ, ಇನ್ನೇನು ಕಳಿಸ್ತಾನೆ ಇದ್ದಾನ? ಹ್ಞೂ ನನಗೆ ನಾನೇ ಬರ್ ಬಂದಿರೋ ಸುಮ್ಕಿರು. ಎಷ್ಟು ಮಾಡಿದ್ರು ಮಾಡಿದ್ರು ಅಂದಾರ ನೋಡು. ಇವತ್ತು ಅಮ್ಮ ಅಮ್ಮ ಲತಮ್ಮ ಲತಮ್ಮ ಅಂತಿದ್ದವು, ಇವತ್ತು ಬರೋಕಿಲ್ಲ ಅಂತ ಅಂತ ಕೂತವೆ. ನಾಳೆ ದಿವ್ಸಕ್ಕೆ ಇವ್ರು ಮಾಡಾರವ, ನಾನು ಹೇಳ್ತೀನಲ್ಲ, ಇವ್ರು ಗ್ಯಾರಂಟಿ ಮಾಡಕ್ಕಿಲ್ಲ. ಕಂಡವ್ರ ಹೊಟ್ಟೆ ಹುಟ್ಟವು ಕಂಡವ್ರೆ, ನಮ್ಮ ಮಕ್ಳು ಹೊಟ್ಟೆ ನಮ್ಮ ಹೊಟ್ಟೆಲಿ ಹುಟ್ಟವು ನಮ್ಮ ಹೊಟ್ಟೆಯ. ಇವತ್ತು ಏನಿದ್ರು ಮಾಡೋದು ನನ್ನ ಮಗನೇ, ಅವು ಮಾಡವ. ಓಹೋ ಮಾಡ್ತವೆ, ಕಾಯ್ಕೊಂಡು ಕೂತ್ಕೋ, ಕಾಯ್ಕೊಂಡು ನಿನ್ ಗಂಡ ಹೇಳ್ತಾನೆ ಅಂದ್ಬಿಟ್ಟು. ಮಗ ಯಾವುದು ಬೇಡ, ಬತ್ತಾಳೆ ತಾನೇ, ಇವತ್ತೆಲ್ಲ ನಾಳೆ ಬಂದೇ ಬರ್ತವೆ. ಮೀನಾಕ್ಷಿಗೆ ಹೆಂಗಾರ ಹೇಳ್ಬಿಟ್ಟು ಕಳ್ಸೋದು ನೋಡ್ಬೇಕು ಅಷ್ಟೇ. ಲತಾ ಲತಾ ಓ ಲತಾ ಈಗ ಬಂದವ? ಹ್ಞೂ ಕರಂಟಿ ಈಗ ಬಂದೆ. ಬಂದಿದವ ಐಕ್ಳು? ಅಯ್ಯೋ ಬಂದಿಲ್ಲ ಕಣ್ ಮೀನಾಕ್ಷಿ, ನಾನು ಗೋವಿಂದನ ಫೋನ್ ಮಾಡಿ ಸಾಕಾಯ್ತು. ಕರ್ಕ ಬನ್ನಿ ಅಂದ್ರೆ ಐಕ್ಳುಗಳು ಏ ಬರಕಿಲ್ಲ ಬರಕಿಲ್ಲ ಅಂದವಂತೆ. ಅದಕ್ಕೆ ನೀನು ಫೋನ್ ಮಾಡಿ ಹೇಳದ ಪಾಪ ಬಂದ್ಬಿಟ್ಟಾಳು, ಅತ್ತಿಂದ ತಿಂದು ಓಡಾಡ್ತಾಳೆ ಅಂದ್ಬಿಟ್ಟು ಹೇಳದ ಅನ್ಕೊಂಡು ಈಗ ತಾನೇ ಮಾತಾಡ್ಕೊಂಡು ಅಷ್ಟೊತ್ತು ನೀನೇ ಬಂದಿದ್ದಿ, ಒಂದು ಫೋನ್ ಮಾಡ್ದಂಗೆ ಬಂದಿದ್ದೀಯಲ್ಲ.
ಅಯ್ಯೋ ನೀನ್ ಹೆಂಗೆ ಅಂದಲ್ಲ, ಬತ್ತಾರೆ ಕರ್ಕ ಬರ್ತಾರೆ ಅಂದ್ಬಿಟ್ಟು ಅದಕ್ಕೆ ನಾನು ಇನ್ಯಾಕೆ ಒಂದ್ಸತಿ ಫೋನ್ ಯಾಕೆ ಮಾಡೋದು ಅಂದ್ಬಿಟ್ಟು ಸುಮ್ಮ ಬಂದೆ ಕಣವ. ಇಲ್ಲಿ ಜಯಜ್ಜಿ ಬೇರೆ ನಮ್ಮ ಮನೆ ಪಕ್ಕನೇ ಅಲ್ವಾ, ಅವಳು ಏನಾರು ಒಂದು ಕಡ್ಡಿ ಚುಟ್ಕಂದ್ರು ತಗೊಂಡೋಗಿ ತಗೊಂಡೋಗಿ ಹೇಳ್ತಾಳೆ ಅಂದ್ಬಿಟ್ಟು ನಾನು ಏನೋ ಆ ಸುದ್ದಿನೇ ಮಾತಾಡ್ತೀರ. ಅದಕ್ಕೆ ನಾನು ಸುಮ್ಮನೆ ಫೋನ್ ಮಾಡೋದು ಬೇಡ ಅಂದ್ಬಿಟ್ಟೆ ಬಂದೆ. ಹಂಗಾರೆ ಬಂದಿಲ್ವಾ? ಅಯ್ಯೋ ಇಲ್ಲ ಕಣವ, ಬಂದೇ ಇಲ್ಲ. ಇವಳು ಪಾಪ ಫೋನ್ ಮಾಡಿದ್ಲು ಹೊಟ್ಟೆ ಉರ್ಕೊಂಡು. ಅಯ್ಯೋ ಮೀನಾಕ್ಷಿ ನೋಡಿದ್ರೆ ಹೊಟ್ಟೆ ಉರಿತದೆ ಕಣವ, ಇವತ್ತು ಮಗಿನ ಒಂದು ಗಳಿಗೂ ನನ್ಗೆ ಬಿಟ್ಟುಟ್ಟಿರಕ್ಕಾಯ್ಕಿಲ್ಲ ಪಾಪ, ಅವಳು ಹೆಂಗೆ ಬಿಟ್ಟುಟ್ಟಿದ್ದಳು ನೋಡಿದ್ರೆ ಕಳ್ಳು ಚುರ್ಕಂತದ ನನಗೆ. ಹೆಂಗಾರೆ ಮಾಡಿ ಮಕ್ಕಳನ್ನೂ ಅಮ್ಮನ್ನು ಒಂದು ಮಾಡ್ಬಿಟ್ರೆ ಆ ಪುಣ್ಯ ನಮಗೆ ಬರ್ತದೆ ಅನ್ಕೊಂಡು ಪಾಪ ಒಸಿ ಅಲ್ಲಕಂತ ಈ ಬೆಳಗಾನ ನಿದ್ದೆ ಮಾಡಿಲ್ಲ. ಫೋನ್ ಮಾಡಿದ್ರು ನೆನ್ನೆ ಸಂದೆಲೆ ಕರ್ಕ ಬಂದ್ಬಿಡಿ ಐಕಳ್ನ ಅಂತ. ಹಂಗಂದ್ರೆ ವೈಕ್ಳು ಬರೋಕಿಲ್ಲ ಅಂದ ಅಂತ ಅತ್ತಿನ ಫೋನ್ ಮಾಡ್ದ ಗೋವಿಂದ. ಅದಕ್ಕೆ ಇನ್ನೇನು ಅಪ್ಪರ ಹಿಂಸೆ ಮಾಡಿದ್ರೆ ನಂಗೆ ಅನುಮಾನ ಬರೋಕಿಲ್ವಾ, ಯಾಕೆ ಹಿಂಸೆ ಮಾಡೋರು ಅಂದ್ಬಿಟ್ಟು ಅನ್ಕೊಂಡು ಸುಮ್ಮನೆ ಆದವ. ನಾಳೆ ನಾಡ್ದು ಬಂದಾರಂತೆ. ಅದಕ್ಕೆ ಸುಮ್ಮನಿರು, ಫೋನ್ ಮಾಡ್ತೀವಿ ಅವ್ರು ಬತ್ತೆ ಕರ್ಕ ಬತ್ತೆಯ, ಹೆಂಗಾರು ಮಾಡಿ ಮಕ್ಕಳನ್ನ ಹೊಲ್ಸ್ಕೊ ಪಾಪ, ನಿನ್ಗೂ ಆಸೆ ಇರಕ್ಕಿಲ್ವಾ? ಅಯ್ಯೋ ನೀನು ನೋಡಿದ್ರೆ ಅಯ್ಯೋ ಅನ್ಸದೆ, ಏನೋ ಗೊತ್ತಿಲ್ದ ಗೊತ್ತಿಲ್ದೆ ತಪ್ಪು ಮಾಡ್ಬಿಟ್ಟಿದ್ದಿ. ಇವತ್ತು ಪಶ್ಚಾತ್ತಾಪ ಪಡ್ತಾ ಕುಂತಿದ್ದಿ ಮಕ್ಳು ಕಳ್ಕೊಂಡು. ಆ ನೋವು ಏನು ಅಂತ ನಮಗೂ ಗೊತ್ತವ. ನನ್ನ ಮಗಳನ್ನ ನನ್ನ ಭುವನ್ಗಳಿಗೂ ಬಿಟ್ಟಿರಕ್ಕಾಕಿಲ್ಲ. ಮದುವೆ ಆದ್ಮೇಲೆ ಇಲ್ಲಿಗೆ ಕರ್ಕ ಬಂದ್ಬಿಡು ನಿನ್ ಗಂಡನ್ನು ಇಲ್ಲೇ ಇರು ಅಂದ್ಬಿಟ್ಟು ನಾನು ಒಸಿ ಹೇಳ್ಕೊಟ್ನ ಇವಳನ್ನ. ಇವಳೆ ಕೇಳಲಿಲ್ಲ, ಅವ್ರ ನಾಟಕಕ್ಕೆ ಬಲಿಯಾಗಿದ್ಲು. ಈಗ ಹೆಂಗೋ ನನ್ನ ಮಾತ ಕೇಳ್ತಾಳೆವ, ನನ್ನ ಮಾತು ಮೇಲೆ ಈಗ ಒಂಚೂರು ಇವಳಿಗೆ ನಂಬಿಕೆ ಬಂದಿರೋದು. ಅವ್ರ ಬಂಡವಾಳಗಳೆಲ್ಲ ತೋರ್ಸಿದ್ರಲ್ಲ, ಅದಕ್ಕೆ ಈಗ ನಮ್ಮ ಅವ್ವ ಹೇಳೋದೇ ಅರ್ಥ, ನಮ್ಮ ಅವ್ವ ಹೇಳೋದೇ ಸರಿ ಅನ್ನೋದು ಈಗ ಒಂಚೂರು ಅರಿವು ಆಗದೆ ಇವಳಿಗೆ. ಏನು ಮಾಡಿ ಇವಳು ಭಾಳವ ಅವರೆಲ್ಲ ತಲೆಗೆಡ್ಸ್ಬಿಟ್ಟಿದ್ರು. ಅವ್ರು ಹೇಳ್ದಂಗೆ ಕುಣಿಯಳು. ಏ ಮಾಮೂಲಿ ಅವು ನಿಂಗೆ ಅವಳು ಸಾಮಾನ್ಯಗಳಲ್ಲ, ದೇವ್ರು ದಿಂಡ್ರು ಜಾಸ್ತಿ ಹೋಗೋದು ಜಾಸ್ತಿ ಅವಳು. ಏನಾರು ಮಾಟ ಗೀಟ ಮಾಡಿಸು ಅಲ್ಸ್ಕೊತಾಳೆ. ಅದಕ್ಕೆ ಅದೇನು ಮುಂಕ್ ಬರ್ಸಿದ್ರು ಕಣೆ, ಅವ್ರ ಸುದ್ದಿ ಅವ್ರಿಗೊಂದು ಮಾತು ಅನ್ನೋಕ್ಕೂ ಬರ್ತಿತ್ತಿಲ್ಲ ಕಣವ, ಹಂಗಾಡಳು. ಅಯ್ಯೋ ನನ್ನ ಮಗಳಿಗೆ ಏನಾಯ್ತವ ಹಿಂಗೆ ಆಡ್ತಾಳಲ್ಲ ಅವಳೆ ಮುಂಕ್ ಮುಂಕ್ನಾಗೆ ಅಂತ ಹೆದರಿಕೆ ಆಗೋಗಿತ್ತು. ಸದ್ಯಕ್ಕೆ ಹೆಂಗೋ ಈಗ ಏನಿಲ್ಲ ಕಣವ, ಸದ್ಯಕ್ಕೆ ಎಲ್ಲನೇ ಈಗ ಅರ್ಥ ಆಗದೆ ಇವಳಿಗೆ. ಅಯ್ಯೋ ಹಂಗೆ ಗೋವಿಂದನ ನಾನು ದೂರ ಮಾಡಿದ್ದು ಮಾಟ ಜಟ ಮಾಡಿಸ್ಬಿಟ್ಟು. ನಾನು ಅವ್ರು ಹೇಳ್ದಂಗೆ ಕುಣಿತಿತ್ತಿಲ್ವಲ್ಲ, ಸುಮ್ಮನೆ ಇರ್ತಿದ್ನಲ್ಲ, ನಿನ್ ತಿರ್ಗ ಮಾತಾಡ್ತಿದ್ನಲ್ಲ ಅಂದ್ಬಿಟ್ಟು ನಾನು ಕಂಡ್ರೆ ಆಯ್ತಿದ್ದಿಲ್ಲ. ನನ್ನ ಕಂಡ್ರೆ ಒಸಿ ಸಿಡ್ದು ಬೀಳ್ತಿತ್ತಿಲ್ಲ. ಏನು ಮಾಡಿರಿ ನನ್ನ ನಡೆ ಬರ್ಕಿಂಗೆಲ್ಲ ಆಯಿತು. ಇವತ್ತು ನನ್ನ ಮಕ್ಕಳು ಇಲ್ದಂಗೆ ದಿಕ್ಕೆಟ್ಟ ಕುಂತೀವಿ. ನಮ್ಮ ಅವ್ವನಿಗೂ ಹೇಳ್ದೆ ಹಿಂಗೆ ಹೋಗಿದೆ ಅಂತ. ಆಯಿತು ಕರ್ಕೊಂಬಂದು ಇರ್ಸ್ಕೋ, ಬೇಕಾದ್ರೆ ಮದುವೆ ಮಾಡೋಕ್ಕೆ ನಮ್ಮ ಕೈಲಿ ಸಂಪಾದನೆ ಮಾಡೋ ಶಕ್ತಿ ಇಲ್ಲ ಅಂದರೆ ಒಂದು ಎಕರೆ ಹೊಲ ಮಾರ್ಬಿಟ್ಬೇಕಾದ್ರೆ ವೈಕಲ್ ಮದುವೆ ಮಾಡೋಕ್ಕಾಯ್ತದೆ, ಕರ್ಕೊಬಂದು ಇರ್ಸ್ಕೋ ಅಂತ ನಮ್ಮ ಅವನಾಗ ಅಂದದೆ. ಹೆಂಗೋ ನನ್ನ ಮಕ್ಕಳು ಬಂದಿರ್ತಾರೆ ಅನ್ಕೊ ಬಂದೆ, ಬಂದೆ ಇಲ್ವಲ್ಲ ಏನು ಮಾಡನೆ. ಅಯ್ಯೋ ಅದೇ ಕಣವ ಬಂದಿಲ್ಲ, ಬತ್ತೆ ಅದಕ್ಕೂ ಫೋನ್ ಮಾಡ್ತೀವಿ ಮಗ. ಸರಿಯಾ ಇರು ಬೇಕಾರೆ, ನಾಳೆ ಕೊನಾಡ್ದ ಹೋಗುವೆ ಇರು. ಅಯ್ಯೋ ಇದ್ರೆ ಇಲ್ಲಿ ಅಕಸ್ಮಾತ್ ಗೋವಿಂದ ಗಿವಿಂದ ಬಂದ್ಬಿಟ್ರೆ ನಾನು ಕಂಡ್ರೆ ಹಾಕಿಲ್ಲ ಮೇಲೆ ಬಿಟ್ಟನ, ಆಮೇಲೆ ಬೊಯ್ಯೋದು ಆಡೋದು ಯಾಕೆ ಬೇಕು, ನಾನು ಹೋಯ್ತೀನಿ. ಐಕ್ಳು ಬಂದ್ಮೇಲೆ ಫೋನ್ ಮಾಡಿ. ಸರಿ ಕಣೆ ಮೀನಾಕ್ಷಿ, ಬೇಜಾರು ಮಾಡ್ಕೋಬೇಡ, ಆದಷ್ಟು ಕರ್ಸದ ಅಂತ ನಾನು ಭಾಳ ಪ್ರಯತ್ನ ಪಟ್ಟೆ. ಹಂಗುವೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅವನು ಫೋನ್ ಮಾಡಿ ಅಂತ ಅಂಗಡಿ ತಾವಿತ್ಕೊಂಡು ರೆಡಿಯಾಗಿ ಅಂದ್ಬಿಟ್ಟು ಐಕ್ಳು ಬರೋಕಿಲ್ಲ ಅಂದ್ವಂತೆ, ಬರೋಕಿಲ್ಲ ಬರೋಕಿಲ್ಲ ಅಂತ ಅಂದ್ವಂತೆ. ಅದಕ್ಕೆ ಅಂದರು ನಾನು ಗಿಂಜಾಡ್ದೆ, ಕರ್ಕ ಬರಲಿ ಅಂದ್ಬಿಟ್ಟು ಹಂಗೂ ಕರ್ಕ ಬಂದಿಲ್ಲ. ನೋಡತ್ತಾಡು, ಕರ್ಕ ಬಂದ್ರೆ ಫೋನ್ ಮಾಡ್ತೀನಿ, ಬಂದು ಫೋನ್ ಮಾಡಿದ್ಮೇಲೆ ಬಾ ಸರಿಯಾ, ಸುಮ್ಮ ಸುಮ್ಮನೆ ಬರಬೇಡ. ಸರಿ ಆಯ್ತು ಕಣೆ ಆಂಟಿ, ಮತ್ತೆ ಬರೋಣ. ಅಯ್ಯೋ ಇರವ ಇರು ಹೋಗುವಂತೆ, ಏನಾತ್ರ ಇರು ಬೇಕಾರೆ, ಸಂಜೆ ಕಂಟಿ ಇರು, ಆಮೇಲೆ ಹೋಗುವಂತೆ, ಸಂಜೆ ಮೇಲೆ ಗೋವಿಂದ ಬರೋದು ಕತೆ. ಅಯ್ಯೋ ಇಲ್ಲಕ್ಕ ಸುಮ್ಕಿರಂಟಿ, ಮದುವೆರೆಲ್ಲ ರಾಕೆ ಪಿಸ್ಕೊಡ್ತಾರೆ, ಹೊಲ್ ಕೊಡ್ಬೇಕು, ನಾನು ಬರಂಗಿಲ್ಲ. ಅಯ್ಯೋ ಹೇಳ್ಬಿಟ್ಟಿದ್ದಾರ, ಇನ್ನು ಐಕ್ಳುಗಳು ಬರ್ತವೆ ನೋಡಿ, ಬೇಡ ದಿವಸ ಆಗೋಯ್ತಲ್ಲ, ಐಕ್ಳು ನೋಡ್ದಂಗೆ ಆಯ್ತದೆ. ಅಯ್ಯೋ ಏನು ದುಡ್ಡು ದುಡ್ಡೇ ಮುಖ್ಯ, ನನ್ನ ಮಕ್ಕಳು ಮುಖ್ಯ ನನಗೆ ಅನ್ಕೊಂಡು ಬಂದೆ. ಅಯ್ಯೋ ತಾಯಿ ನೀನೇನೋ ಪಾಪ ಮಕ್ಳ ಮೇಲೆ ಜೀವನ ಮಡಿಕೊಂಡು ಕೂತಿದ್ದಿ, ಹೆಂಗಾರೆ ಮಾಡಿ ಹೊಲ್ಸ್ಕೊ ಮಕ್ಕಳನ್ನ. ಪಾಪ ನನಗೂ ಹೊಟ್ಟೆ ಉರಿತದೆ ಕಣ ನೀನು ನೋಡಿದ್ರೆ. ನೋಡು ಮದುವೆ ರಾವ್ಕೆಗಳು ಮದುವೆರೆಲ್ಲ ರಾವ್ಕೆಗಳು ಕೊಟ್ಟವ್ರೆ ಒಳ್ಳೆಕೆ ಅಂತೀಯ. ಆದ್ರೂ ಜೀವ ಅಯ್ಯೋ ನನ್ನ ಮಕ್ಳು ಬಂದವೇನೋ, ನನ್ನ ಮಕ್ಳು ನೋಡ್ಬೋದೇನೋ ಹೋದ್ರೆ ಅನ್ಕೊಂಡು ಜೀವ ಇತ್ತಾಗೆ ಹೇಳ್ಕೊಂಡು ಬಂದದೆ. ಹಂಗೆ ಮತ್ತೆ ಎತ್ಕೊಳ್ಳು ಅಂದ್ರೆ ಹಂಗೆ ಕಣವ, ಏನು ಮಾಡಿ ನಮ್ಮಂಗೆ ಅಲ್ವಾ, ಲಾತು ನಮ್ಗೆ ಬಿಟ್ಟಿರಕ್ಕಿಲ್ಲ ನಾನು. ಹಂಗೆ ಇವು ಅವ್ರ ಅಪ್ಪ ಅದನ್ನೇ ಬೈತದೆ, ಮಗಳು ಬಾ ಅಂತ ಬಂದ್ಲು ಅಂದ್ಬಿಟ್ಟು ನೀನು ಅವ್ರ ಜೊತೆಲೆ ಕೂತ್ಕತಿಯಲ್ಲ, ಒಂಚೂರು ಏನಾದ್ರು ಕಾಯ ಬೇಯ ಬೇಯಿಸ್ಕೊಟ್ಬಿಟ್ಟು ಹೊಲ್ತಕಾರ ಬಾ ಅಂತ ನಾನು ಹೇಳ್ಬಿಟ್ಟಿನಿ. ನನ್ನ ಮಗಳು ಹೋಗೋ ಗಂಟ ನಾನು ಎಲ್ಲೂ ಕರಿಬೇಡ ಕಣ್ಮರೆಯ, ನಾನು ಎಲ್ಲೂ ಬರಕಿಲ್ಲ, ನನ್ನ ಮಗಳ ಜೊತೆ ನಾನು ಇರಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟಿನಿ. ನನ್ನ ಹಂಗೆ ಅಲ್ವಾ ನಿನಗೂ ಆಸೆ ಇರಕ್ಕಿಲ್ವಾ, ನಿನ್ನ ಮಗಳ ಜೊತೆ ನಿನ್ನ ಮಕ್ಕಳ ಜೊತೆ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು. ಅಯ್ಯೋ ನನಗೂ ಅರ್ಥ ಆಯ್ತದೆ ಕಣವ, ಏನಾಗೇನು ಅರ್ಥ ಆಗ್ದಾನೆ ಏನೋ ದಡ್ಡಿಯಲ್ಲ, ಏನು ಮಾಡಿಯೇ ಅದಕ್ಕೆ ಹೇಳ್ಕೊಟ್ಟಿನಿ ಲತಂಗುವೆ. ಅವ ನೀನು ಅವಳು ಏನು ಪ್ರಾಣನೇ ಮಾಡಿಕೊಂಡಲ್ಲ, ಎಣ್ಣೆಕ್ಳ ಮೇಲೆ ಹೊಸಿ ಇಷ್ಟಪಡಕ್ಕಿಲ್ಲ ಕಣವ ನಿನ್ನ ಮಕ್ಳ ಮೇಲೆ. ನನ್ನ ಮಕ್ಕಳು ನನಗೆ ಸಾಕುದ್ಲು ಇಲ್ಲಿ ಗಂಟ್ಲುವೆ. ಹೆಂಗೋ ಮದುವೆಗೆ ಈಗ ಎಷ್ಟು ವರ್ಷ ಆಗಲಿ, ಸುಮಾರು ವರ್ಷ ಆಯಿತು. ಆ ತಾವಿಂದನೂ ಮಕ್ಕಳು ಅಷ್ಟೇ ಅಮ್ಮ ಅಮ್ಮ ಅಂತ ಇನ್ನು ಗುಡ್ಡೆ ಸುತ್ತುತ್ತವೆ, ಇವಳು ಅಷ್ಟೇ ಅಷ್ಟೇ ಆಸೆ ಏನು ಸಾಕವಳೆ. ಹಂಗುವೆ ನನ್ನ ಮಕ್ಕಳನ್ನಾಗ ಸಾಕ್ಬಿಟ್ಟು ಈಗ ಮೀನಾಕ್ಷಿ ಜೊತೆ ಕಳ್ಸೋಕೆ ಹಂಗಮ್ಮ ಕಳ್ಸೋದು ಅಂತ ಅಂತಿದ್ಲು. ಅಯ್ಯೋ ಅವ್ವ ಹಂಗನ್ಬೇಡ, ಎತ್ತು ತಾಯಿ ಅಂದ್ರೆ ಎತ್ತು ತಾಯಿಯೇ, ಅವಳು ಸಾಕಂಗೆ ಇನ್ನು ಯಾರು ಸಾಕಕ್ಕಾಗದ, ಕಳ್ಸು ಇರ್ಸ್ಕೊಳ್ಳಿ ಅಂತ ನಾನು ಹಂಗೆ ಹೇಳ್ಕೊಟ್ಟೆ ಕಣ್ಮಗ. ಹಿಂಗಂತಳ ನಮ್ಮ ಆಂಟಿ ಏನ್ ಬೇಡ, ನಮ್ಮ ಮಕ್ಕಳು ನಮ್ಮ ತಾಯಿ ಇರಬೇಕು ಕಣವ, ನಮ್ಮ ಮಕ್ಕಳು ನಾವು ನಾವು ಸಾಕಬೇಕು. ಅದು ಬಿಟ್ಟು ಅವ್ರಿಗೆ ಇವ್ರಿಗೆ ಹೊರೆ ಒರೆಸ್ಬಾರ್ದು. ಏನೋ ಅವತ್ತು ಗೊತ್ತಿದ್ದೋ ಗೊತ್ತಿಲ್ದನೆ ತಿಳುವಳಿಕೆ ಇಲ್ದನೆ ಮನೆ ಬಿಟ್ಬಿಟ್ಟು ಮಕ್ಕಳು ಬಿಟ್ಬಿಟ್ಟು ಹೊಂಟೋದೆ ನೀನು. ಅದು ಇವತ್ತಾರೆ ಮಕ್ಕಳು ಹೋಲ್ಸ್ಕೊಂಡು ಮಕ್ಕಳನ್ನ ಸಾಕೋದು ನೋಡು. ಇನ್ನೇನು ನಿನಗೆ ಇನ್ಯಾರಿದ್ದರು ಜೊತೆಗೆ ಈಗ ನಿಮ್ಮ ಎಷ್ಟು ತಿಸ್ಕೊಂಡಿದ್ದವ ಹಿಂಗಂತದಲ್ಲಿ ಆಂಟಿ ಅಂತ ಬೇಜಾರು ಮಾಡ್ಕೋಬೇಡ. ಇನ್ನು ಎಷ್ಟು ತಿಸ್ಕೊಂಡಿದ್ದದು ನಾವೆಲ್ಲ ಇನ್ನೆಷ್ಟು ಎಷ್ಟು ತಿಸ್ಕೊಂಡಿದ್ದವು ಹೋಯ್ತಾ ಇರ್ತೀವಿ. ಆಗ ನೀನು ಒಂಟಿಯಾಗಿ ಬದುಕಕ್ಕಾಗದವ, ಒಂಟಿಯಾಗಿ ಜೀವನ ಮಾಡೋಕ್ಕಾಗದ ಹೆಣ್ಮಕ್ಳು ಹೇಳಿ ನೀನೇ. ಆ ಮಕ್ಳಿದ್ರೆ ಮಕ್ಳು ಮಕ್ಕನಾರು ನೋಡ್ಕೊಂಡು ನೀನು ಹೆಂಗೋ ಕಾಲ ಕಳೀಬೋದು. ಅಯ್ಯೋ ಏನೋ ತಿಳುವಳಿಕೆ ಇರೋಕೆ ನಾನು ಹೇಳ್ಕೊಡ್ತೀನಿ ಅವ್ವ, ಸರಿಯಾ? ನೀನು ಈಗೆಲ್ಲ ಹೇಳ್ಕೊಡ್ತಾಳಲ್ಲ ಆಂಟಿ ಅಂತ ಬೇಜಾರು ಮಾಡ್ಕೋಬೇಡ. ಮಕ್ಕಳನ್ನ ಕರ್ಕೊಂಡೋಗಿ ಸಾಕವ, ಸಾಕು ನಿನ್ನ ಮಕ್ಕಳನ್ನ ನೀನು, ಅವೇ ನಿನ್ಗೆ ಆಸರೆ. ಅದ್ ಕೆಲವಂಟಿ ನನಗೂ ಆಗೇನೋ ಗೊತ್ತಿದ್ದಾನೆ ತಿಳುವಳಿಕೆ ಇಲ್ದಾನೆ ತಪ್ಪು ಮಾಡ್ಬಿಟ್ಟೆ. ಈಗ್ಲಾರು ನನ್ನ ಮಕ್ಕಳನ್ನ ನಾನು ಸಾಕಳದ ಅಂತಾನೆ ಕಣಂಟಿ, ನನಗೂ ಅದೇ ಆಸೆ. ನೀವೇನಾರ ಅನ್ಕೊಳ್ಳಿ, ನನಗೂ ಜೀವ ಎಲ್ಲ ನನ್ನ ಮಕ್ಳ ಮೇಲೆಯೇ.
ಲತಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓ ರೀ, ನೀವ್ಯಾವಾಗ ಬಂದ್ರಿ?